ಎಲ್ಲರಿಗೂ ನಮಸ್ಕಾರ. Welcome back to my channel. ನಾನು ಕೃಷ್ಣವೇಣಿ. ಇವತ್ತಿನ ದಿನ ಶ್ರೀರಂಗಪಟ್ಟಣದಲ್ಲಿರುವಂಥ Pandavapura ದ ಆರತಿ ukkad mariyamma ದೇವಾಲಯವನ್ನು ಪರಿಚಯ ಮಾಡಿಸ್ಕೊಡ್ತೀನಿ ಫ್ರೆಂಡ್ಸ್. ಮಾರಿಯಮ್ಮನವರಿಗೆ ಅಹಲ್ಯದೇವಿ ಅಂತಲೇ ಹೆಸರುವಾಸಿಯಾಗಿರುವಂಥ ದೇವಸ್ಥಾನ. ಇಲ್ಲಿ ಮಾಟ ಮಂತ್ರ ಏನೇ ಮಾಡಿದರೂ ಇಲ್ಲಿ ಬಂದು ದಾಟನ್ನು ತೆಗೆಸ್ಕೊಂಡು ಹೋದರೆ ಪರಿಹಾರ ಆಗುತ್ತೆ ಅನ್ನೋದು ಇಲ್ಲಿ ಪ್ರತೀತಿ. ಇಲ್ಲಿ ಮೇಕೆ ಕುರಿಗಳನ್ನೆಲ್ಲ ಒಡೆದು ಅವರವರ ಹರಕೆಗಳನ್ನು ತೀರಿಸ್ಕೊತಾರೆ ಫ್ರೆಂಡ್ಸ್. ಇಲ್ಲಿ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ವಿಶೇಷವಾದಂಥ ಪೂಜೆ ಮಾಡ್ತಾರೆ. ಮತ್ತು ಅರಸು ರಾಜವಂಶಸ್ಥರ ಕಾಲದಲ್ಲಿ ರಾಜರಿಗೆ ಆರೋಗ್ಯ ಸಮಸ್ಯೆ ಇದ್ದಾಗ ಈ ukkad mariyamma ದೇವಾಲಯಕ್ಕೆ ಬಂದು ಪೂಜೆ ಪುನಸ್ಕಾರ ಮಾಡ್ತಿದ್ರೆ ಅವರಿಗೆ ಆರೋಗ್ಯ ಸಮಸ್ಯೆನ ಬಗೆಹರಿಸ್ಕೊಡ್ತಿದ್ರಂತೆ ಅಮ್ಮನವರು. ಆ ಬಗೆಹರಿಸ್ಕೊಂಡು ಬಂದಾಗ ಜನಕ್ಕೆ ಗೊತ್ತಾಗಿ ಈ ದೇವಸ್ಥಾನ ತುಂಬ ಪ್ರತೀತಿ ಆಯಿತು ಅಂತ ಹಳೆ ಹಳೆ ಕಾಲದಲ್ಲಿ ಹೇಳ್ತಾರೆ. ಈ ತಾಯಿಗೆ ಮಡ್ಲಕ್ಕಿ ಹಣ್ಣು ಕೊಟ್ಟರೆ ತುಂಬ ಸಂತೋಷ ಅಂತೆ ಅಮ್ಮನವರಿಗೆ, ನಮ್ಮ ಕಷ್ಟನ ಎಲ್ಲ ಪರಿಹಾರ ಮಾಡ್ತಾರೆ ಅಂತ ಹೇಳ್ತಾರೆ. ಮತ್ತು ಇನ್ನೊಂದು ಏನಂದರೆ, ಈ ಗರ್ಭಗುಡಿ ಮೇಲೆ ಎಳ್ಳನ್ನು ಸಮರ್ಪಿಸಿದ್ರೆ ಒಳ್ಳೆಯದು. ನಾವು ದೃಷ್ಟಿ ನಮಗೆ ದೃಷ್ಟಿ ಮಾಡಿ ನಾವು ದೃಷ್ಟಿನ ತೆಗೆದು ಆ ಗರ್ಭಗುಡಿ ಮೇಲೆ ಹಾಕಿದ್ರೆ ನಮಗೆ ಯಾವುದೇ ರೀತಿ ನರದೃಷ್ಟಿ ಏನಾದರೂ ಸಮಸ್ಯೆ ಇದ್ದಾಗ ಆ ಸಮಸ್ಯೆ ಪರಿಹಾರ ಆಗುತ್ತೆ ಅನ್ನೋದು ಇಲ್ಲಿನ ಜನರ ಜನರ ಅಭಿಪ್ರಾಯ. ನೀವು ಈ ದೇವಸ್ಥಾನಕ್ಕೆ ವಿಸಿಟ್ ಕೊಟ್ಟಾಗ ಆ ರೀತಿ ಮಾಡಿ ಫ್ರೆಂಡ್ಸ್. ಇನ್ನೊಂದು ಏನಂದರೆ, ಹನ್ನೊಂದು ಜನ ಅಣ್ಣ ತಮ್ಮಂದಿರ್ತಾರೆ ಈ ಊರಲ್ಲಿ. ಈ ಊರಲ್ಲಿ ಹನ್ನೊಂದು ಜನ ಅಣ್ಣ ಹನ್ನೊಂದು ಜನನೇ ಈ ವಾರದ ಪೂರ್ತಿ ಅಮ್ಮನವರಿಗೆ ಪೂಜೆ ಮಾಡಬೇಕು ಅನ್ನೋದು ಪ್ರತೀತಿ. ಆಗಿನ ಕಾಲದಿಂದ ನಡ್ಕೊ ಬಂದಿದೆ, ಈಗೂ ಅದೇ ರೀತಿ ನಡ್ಕೊಂಡು ಹೋಗ್ತಿದೆ. ಆ ಅಣ್ಣ ತಮ್ಮಂದಿರ ಕುಟುಂಬದವರೇ ವಾರದಲ್ಲಿ ಪೂರ್ತಿ ಪೂಜೆಯನ್ನು ಮಾಡ್ತಾರೆ. ಈ ಅಮ್ಮನವರಿಗೆ ವಿಶೇಷವಾದಂಥ ದಿನಗಳಂದರೆ ಮಂಗಳವಾರ, ಶುಕ್ರವಾರ, ಭಾನುವಾರ ಇಲ್ಲಿ ವಿಶೇಷವಾದಂಥ ಪೂಜೆ ಮಾಡ್ತಾರೆ ಅಮ್ಮನವರಿಗೆ. ಇನ್ನೊಂದು ಗುರುವಾರ ತಾಯಿಗೆ ಗು ಗುಡಿಯಲ್ಲಿ ಹೂವನ್ನು ಕೊಡುವಂತಹ ಒಂದು ಸಂಪ್ರದಾಯ ಇದೆ. ಬಲಗಡೆ ಕೊಟ್ಟರೆ ಒಳ್ಳೆಯದಾಗುತ್ತೆ, ಎಡಗಡೆ ಕೊಟ್ಟರೆ ಸ್ವಲ್ಪ ನಿಧಾನ ಆಗುತ್ತೆ. ನೋಡಿ ಫ್ರೆಂಡ್ಸ್, ತಾಯಿಯವರ ದರ್ಶನ ಆಗ್ತಿದೆ ನಮಗೂ. ನೀವು ಈ ಈ ಸ್ಥಳಕ್ಕೆ ಭೇಟಿ ಮಾಡಿ ಅಮ್ಮನವರನ್ನ ದರ್ಶನ ಮಾಡ್ಕೊಳ್ಳಿ. ಕೀರ್ತಿ ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅಂತ ಹೇಳ್ತಾರೆ. ಇಲ್ಲಿ ಅಮ್ಮನವ್ರನ್ನ ಬಂದು ಬೇಡಿಕೊಂಡ್ರೆ ಕಷ್ಟವನ್ನು ಪರಿಹಾರ ಮಾಡ್ತಾರೆ ಈ ತಾಯಿ. ಇಲ್ಲಿ ನೋಡಿ, ಎಲೆ ದೃಷ್ಟಿ ಅಂತೆ, ನಾವು ತೆಗೆಸ್ಕೊಂಡ್ರಿ ಫ್ರೆಂಡ್ಸ್. ನೀವು ಹೋದಾಗ ಎಲೆ ದೃಷ್ಟಿನ ತೆಗೆಸ್ಕೊಳ್ಳಿ, ದಾಟನ್ನು ತೆಗೆಸ್ಕೊಳ್ಳಿ. ಏನಾದರೂ ನಿಮಗೆ ಕೆಟ್ಟದ್ದಾಗಿದ್ದರೆ ಒಳ್ಳೆಯದಾಗುತ್ತೆ. ಅಮ್ಮನವರನ್ನು ನಂಬಿ ಬನ್ನಿ. ನಾವು ನಂಬಿದ್ದೀರಿ, ನಂಬಿ ಬಂದ್ರಿ. ನೋಡಿ, ನಮ್ಮ ಅಣ್ಣನವರು ನಂಬಿರೋದಕ್ಕೆ ಇಲ್ಲಿ ಮೇಕೆನೆಲ್ಲ ಒಡೆದು ಪೂಜೆ ಮಾಡಿದ್ರು ಅಮ್ಮನವರಿಗೆ. ನೋಡಿ, ನನ್ನ ಫ್ರೆಂಡ್ಸು, ನಮ್ಮ ನನ್ನ ಫ್ರೆಂಡ್ಸು, ನನ್ನ ಫ್ಯಾಮಿಲಿ ಎಲ್ಲ ಬಂದಿದ್ದಾರೆ. ನೋಡಿ, ಮೇಕೆನೆಲ್ಲ ಒಡೆದಿದ್ದಾರೆ, ಕ್ಲೀನ್ ಮಾಡ್ತಿದ್ದಾರೆ. ಈ ಕಡೆ ಅಡುಗೆಯವರು ಅಡುಗೆ ಮಾಡ್ತಿದ್ದಾರೆ, ನನ್ನ ಫ್ಯಾಮಿಲಿಯವರು ಕೂತಿದ್ದಾರೆ. ನಾವು ತುಂಬ ಎಂಜಾಯ್ ಮಾಡಿದ್ರಿ.
ನಮ್ಮ ತಮ್ಮನ ತಮ್ಮ ನೋಡಿ, ನನ್ನ ಅಣ್ಣನವರು ಅದನ್ನು ಕ್ಲೀನ್ ಮಾಡ್ತಿದ್ದಾರೆ. ಫ್ರೆಂಡ್ಸ್, ನೀವು ಬನ್ನಿ, ಆ ತಾಯಿನ ಒಮ್ಮೆ ಭೇಟಿ ನೋಡಿ, ನೋಡಿಬಿಟ್ಟು ಅಮ್ಮನವರ ದರ್ಶನ ಮಾಡ್ಕೊಳ್ಳಿ. ನಮ್ಮ ಭಟ್ರು ಏನೋ ಹೇಳ್ತಿದ್ದಾರೆ, ನಮ್ಮ ಅಸಿಸ್ಟೆಂಟ್ ಭಟ್ರು ಸೌತೆಕಾಯಿ ಹಚ್ಚುತ್ತಾ ಇದ್ದಾರೆ ಫ್ರೆಂಡ್ಸ್. ನೋಡಿ, ನೀವು ಬಂದು ದೇವಸ್ಥಾನಕ್ಕೆ ಹರಕೆ ಮಾಡಿ. ನೋಡಿ, ನಮ್ಮ ಭಟ್ರು ಬಿರಿಯಾನಿನ ರೆಡಿ ಮಾಡಿದ್ರು. ಬಿರಿಯಾನಿ ರೆಡಿಯಾಗಿದೆ. ನನ್ನ ಫ್ಯಾಮಿಲಿಯವರೆಲ್ಲ ಇವಾಗ ಭರ್ಜರಿ ಊಟವನ್ನು ಮಾಡ್ತಾರೆ ಫ್ರೆಂಡ್ಸ್. ನೋಡಿ, ಮತ್ತೆ ನಾವು ನೋಡಿ ಅಮ್ಮನವರನ್ನು ಮತ್ತೊಮ್ಮೆ ದರ್ಶನ ಮಾಡಿಸ್ತಾ ಇದ್ದೀನಿ ಫ್ರೆಂಡ್ಸ್. ನಾವು ದರ್ಶನ ಮಾಡಿಕೊಂಡ್ರಿ ಈ ತಾಯಿನ, ನೀವು ದರ್ಶನ ಮಾಡ್ಕೊಳ್ಳಿ, ನಿಮಗೂ ಒಳ್ಳೆಯದಾಗುತ್ತೆ. ಹೋಗಿ ಬನ್ನಿ ಫ್ರೆಂಡ್ಸ್. ಪ್ಲೀಸ್ ಎಲ್ಲರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.